ಕಲಬುರಗಿಯ ಹಿರಾಪುರ ಕ್ರಾಸ್ ನಲ್ಲಿ ಗಣಪತಿ ಮೂರ್ತಿಗಳ ಮಾರಾಟ, ಹಬ್ಬದ ಖರೀದಿಯ ಓಡಾಟ. ನಮಸ್ಕಾರ, ಇದು ನೀವು ನೋಡ್ತಾ ಇದ್ದೀರಾ ನಿಮ್ಮ ನೆಚ್ಚಿನ target truth, ನಾನ್ ನಿಮ್ಮ ಎಂ ಜೆ. ಗೌರಿ ಗಣೇಶ ಹಬ್ಬ ಬಂತೆಂದರೆ ಎಲ್ಲರಲ್ಲೂ ವಿಶೇಷ ಸಡಗರ ಸಂಭ್ರಮ. ಪ್ರತಿ ಮನೆಗಳಲ್ಲೂ ಗಣಪತಿಯ ಮೂರ್ತಿಯನ್ನು ತಂದು ಅದನ್ನು ಅದ್ಧೂರಿಯಾಗಿ ಸಿಂಗರಿಸಿ ಪೂಜೆ ಪುನಸ್ಕಾರಗಳೊಂದಿಗೆ ಸತ್ಕರಿಸಿ ಕೊನೆಗೆ ತನ್ನ ತಾಯಿಯ ಒಡಲಿಗೆ ಮರಳಿ ನೀಡುವ ವಿಶೇಷವಾದ ಹಬ್ಬ. ಹಾಗೆಯೇ KALBURGI ನಗರದ ಕ್ರಾಸ್ನಲ್ಲಿ ಸುಮಾರು ಹನ್ನೊಂದು ವರ್ಷಗಳಿಂದ ಗಣೇಶ ಮತ್ತು ಗೌರಿಯ ಮೂರ್ತಿಗಳನ್ನು ಭಕ್ತಾದಿಗಳ ಇಚ್ಛೆಯಂತೆ ಸಕಲ ಭಂಗಿಗಳಲ್ಲಿ ತಯಾರಿಸಿ ನೀಡುವುದು ವಿಶೇಷವಾಗಿ ನಡೆದು ಬಂದಿದೆ. ಇಲ್ಲಿನ ಗಣಪತಿ ಮೂರ್ತಿಗಳಿಗೆ ವಿಶೇಷವಾದ ಬೇಡಿಕೆಗಳಿದ್ದು, ಇಲ್ಲಿ ಬೇರೆ ಬೇರೆ ಜಿಲ್ಲೆಗಳಿಂದ ಬಂದು ಗಣೇಶ ಮೂರ್ತಿಗಳನ್ನು ಕೊಂಡೊಯ್ಯುವುದು ಕಾಣಬಹುದು. ವರದಿ ಅಮ್ಜದ್ ಖಾನ್, ಕಲಬುರಗಿ. ಇದು target truth, ಸದಾ ನಿಮ್ಮೊಂದಿಗೆ. ನಮಸ್ಕಾರ.
ಪ್ರತಿ ವರ್ಷದಂತೆ ಈ ವರ್ಷ ಕೂಡ ಇಲ್ಲಿ ಗಣಪತಿ ಮೂರ್ತಿಯನ್ನು ಸ್ಥಾಪನೆ ಮಾಡಕತ್ತಾರ ಇಲ್ರಿ. ಹನ್ನೆರಡು ವರ್ಷ ಆಯ್ತು ಇಲ್ಲಿ ಗಣಪತಿಗಳು ಇವರು ಮೂರ್ತಿ ತಯಾರು ಮಾಡಕತ್ತಾರ ರೀ. ಇಲ್ಲಿ ಒಂದು ಫೀಟ್ ಹಿಡ್ಕೊಂಡು ಹತ್ತು ಹನ್ನೊಂದು ಫೀಟ್ ತನಕ ಎಲ್ಲ ಥರದ ಗಣಪತಿಗಳು ಅದಾವ್ರಿ ಇಲ್ಲಿ. ನಾವಿಲ್ಲಿ ನಾಲ್ಕೈದು ವರ್ಷಲಿಂತ ಗಣಪತಿ ಇಲ್ಲಿದೆ ಒಯ್ಲಾಕತ್ತೀವಿ ರೀ. ನಮ್ಮ ಏರಿಯಾ ಬಂದ್ಬಿಟ್ಟು ಶಿವನಗರ ರೀ. ನಮ್ಮ ಹೆಸರು ಮಲ್ಲಿಕಾರ್ಜುನ್ ಕಲ್ಶೆಟ್ಟಿ ಅಂತೇಳಿ. ಎಲ್ಲರೂ ಬಂದು ಸ್ವಲ್ಪ ಗಣಪತಿ ಎಲ್ಲ ನೋಡಿ ಚಲೋ ನೋಡಿ ತೊಗೊಂಡು ಹೋಗ್ಬೇಕ್ರಿ. ಯಾವ ರೀತಿಲಿಂತ ಯಾರಿಗೂ ಧಕ್ಕಿ ಮಾಡ್ಲಾರ್ದಂಗೆ ಸಂತೋಷಲಿಂತ ಎಲ್ಲರೂ ಬಂದು ಖುಷಿಲಿಂತ ನೀಟಾಗಿ ಶಿಸ್ತಿನಿಂದ ಬಂದು ಎಲ್ಲ ಗಣಪತಿ ತೊಗೊಂಡು ಹೋಗ್ಬೇಕು ಇಲ್ಲಿ. ಯಾಕಂದ್ರೆ ಅವರು ಒಂದು ವರ್ಷ ಕಷ್ಟಪಟ್ಟು ಇಲ್ಲಿ ಗಣಪತಿ ಮಾಡ್ತಾರೆ ಅವರು. ಅವ್ರಿಗೆ ಏನೂ ತ್ರಾಸ ಆಗ್ಲಾರ್ದಂಗೆ, ನಾವು ಭೀ ಅಲ್ಲಿ ಏನೂ ಮಾಡ್ಕೊಳ್ಳಾರ್ದಂಗೆ ಸರಿಯಾಗಿ ಹೋಗ್ಬೇಕು ಇಲ್ಲಿದು. ಇಲ್ಲಿ ಪ್ರತಿ ವರ್ಷ ಸರ್ ಒಂದು ಎರಡು ನೂರು ಎರಡು ನೂರ ಐವತ್ತು ಗಣಪತಿ ಸೇಲ್ ಆಗ್ತಾವೆ ರೀ ಸರ್ ಇಲ್ಲಿ. ರೇಟ್ ಭೀ ನಮಗೆ ತಕ್ಕಂಗೆ ಎಲ್ಲ ಜಾಸ್ತಿ ಅಂತ ಇಲ್ರಿ, ಎಲ್ಲ ರೇಟ್ ಅಡ್ಜಸ್ಟ್ಮೆಂಟ್ ಮೇಲೆ ರೇಟ್ ಕೊಡ್ತಾರೆ ಸರ್ ಗಣಪತಿ. ಇಲ್ಲ ಸರ್, ಬೇರೆ ಜಾಗದಲ್ಲಿ ಭೀ ಸಿಗ್ತಾರೆ ಸರ್. ಇಲ್ಲಿ ಅಂದರೆ ಸ್ವಲ್ಪ ಕಲರಿಂಗ್ ಅಲ್ರಿ, ಫಿನಿಶಿಂಗ್ ಅಲ್ಲಿ ಎಲ್ಲ ಸ್ವಲ್ಪ ಕರೆಕ್ಟಾಗಿ ಸರಿಯಾಗಿ ಮಾಡ್ಯಾರ ಸರ್ ಇಲ್ಲಿ. ಚಿಕ್ಕದ್ಲಿಂತ ಪೂರಾ ಒಂದು ಫೀಟ್ ಹಿಡ್ಕೊಂಡು ಮನೆಯಲ್ಲಿ ಕೂಡ್ಸೋದು ಹಿಡ್ಕೊಂಡು ಪಂಡಲ್ದಾಗ ಕೂಡ್ಸೋಟು ಎಲ್ಲ ಗಣಪತಿ ಥರ ಸಿಗ್ತಾರೆ ಸರ್ ಇಲ್ಲಿ. ಇವ್ರು ಬಂದ್ಬಿಟ್ಟು ಹನ್ನೆರಡು ವರ್ಷಲಿಂದ ಗಣಪತಿ ಇವರು ಮಾಡಾಕತ್ತಾರೆ ಸರ್ ಇಲ್ಲಿ. ಕ ಕಲಬುರ್ಗಿದವ್ರು ಬರ್ತಾರೆ ಸರ್. ಆಲ್ಮೋಸ್ಟ್ ಅಲ್ಲಿ ಅಕ್ಕಪಕ್ಕ ಎಲ್ಲ ಲೋಕಲ್ ಏರಿಯಾಲಿ ಐತ್ರಿ, ಎಲ್ಲ ಹಳ್ಳಿಗಳಲ್ಲಿ ಬರ್ತಾರೆ, ಗ್ರಾಮ ಪಂಚಾಯತಿ ಅಲ್ಲಿ ಇಲ್ಲಿಂದ ಎಲ್ಲ ಕಡೆದು ಬಂದು ಹೋಯ್ತಾರೆ ಸರ್ ಇಲ್ಲಿ.